ತಾಯಿ ಹುಲಿಯಿಂದ ಬೇರ್ಪಟ್ಟಿದ್ದ ಮರಿ ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ಹೊಸಬೀಡು ಗ್ರಾಮದ ಬಳಿ ಮರಿ ಹುಲಿಯನ್ನ ಸೆರೆ ಹಿಡಿದಿರೋದು. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹೊಸಬೀಡು ಗ್ರಾಮದ ಹೊರವಲಯದಲ್ಲಿ ಪತ್ತೆಯಾದಂತಹ ಹುಲಿ. ಸುಮಾರು 1.5 ವರ್ಷದ ಮರಿ ಹುಲಿ ಸೆರೆ. ವಾರದ ಹಿಂದೆ ತಾಯಿ ಹುಲಿಯನ್ನ ಸೆರೆ ಹಿಡಿಯಲಾಗಿತ್ತು. ಹಿರೇಗೌಡನ ಹುಂಡಿ ಗ್ರಾಮದ ಬಳಿ ಸೆರೆ ಹಿಡಿದಿದ್ದ ಅರಣ್ಯ ಇಲಾಖೆ ಎರಡು ಮರಿ ಜೊತೆ ಗ್ರಾಮದ ಸುತ್ತ ಕಾಣಿಸಿಕೊಳ್ತಿದ್ದಂತಹ ಹುಲಿ ಹಾವಳಿಯಿಂದ ಭಯಭೀತರಾಗಿದ್ರು ಗ್ರಾಮಸ್ಥರು. ಹುಲಿ ಸೆರೆಯಿಂದ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ ಹೊಸಬೀಡು ಗ್ರಾಮಸ್ಥರು. ಸಾಕಾನೆಗಳಾದ ಭೀಮಾ, ಪ್ರಶಾಂತ, ಶ್ರೀಕಂಠ, ಲಕ್ಷ್ಮಣ ಆನೆ ಸಹಾಯದಿಂದ ಬಲೆಗೆ ಬಿದ್ದ ಹುಲಿ. ಇದೀಗ ಅಲ್ಲಿನ ಗ್ರಾಮಸ್ಥರು ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ದಿನ ಅಲ್ಲಿ ಹುಲಿ ಬಂತು, ಇಲ್ಲಿ ಹುಲಿ ಬಂತು, ಅಲ್ಲಿ ಓಡಾಡ್ತಿತ್ತು, ಇಲ್ಲಿ ಓಡಾಡ್ತಾ ಇತ್ತು ಅಂತ ಭಯದಲ್ಲೇ ಜೀವನ ಕಳೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನುವಂಥ ಭಯ ಶುರುವಾಗಿತ್ತು. ಹಾಗಾಗಿ ಆದಷ್ಟು ಬೇಗ ಈ ಹುಲಿಯನ್ನ ಸೆರೆ ಹಿಡೀರಿ ಅಂತ ಗ್ರಾಮಸ್ಥರು ಕೂಡ ಆಗ್ರಹಿಸ್ತಾ ಇದ್ರು, ಕೇಳ್ಕೊಳ್ತಾ ಇದ್ರು. ಇದೀಗ ಹೊಸಬೀಡು ಗ್ರಾಮದ ಬಳಿ ಮರಿ ಹುಲಿಯನ್ನ ಸೆರೆ ಹಿಡಿಯೋದ್ರಲ್ಲಿ ಯಶಸ್ವಿ ಆಗಲಾಗಿದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹೊಸಬೀಡು. ಈ ಮುಖಾಂತರವಾಗಿ ಅಲ್ಲಿನ ಗ್ರಾಮಸ್ಥರು, ಸ್ಥಳೀಯರು ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಅಟ್ಲೀಸ್ಟು ಹುಲಿ ಸಿಗ್ತಲ್ಲ ಅಂತ ಇದೀಗ ನಿಟ್ಟುಸಿರು ಬಿಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತು, ಹಾಗೆ ಹೇಗೆ ಸಕ್ಸಸ್ ಆಯಿತು ಕಾರ್ಯಾಚರಣೆ?
ಮೈಸೂರು ಭಾಗದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಸಾಕಷ್ಟು ಇರ್ತಕ್ಕಂಥದ್ದು. ಈಗಾಗಲೇ ಏನು ಹುಲಿ ದಾಳಿಯಿಂದಾಗಿ ಇಬ್ಬರು ರೈತರು ಮೃತಪಟ್ಟಿದ್ರೆ, ಮತ್ತೊಂದು ಕಡೆ ಎರಡು ಕಣ್ಣುಗಳನ್ನ ಕಳೆದುಕೊಂಡಂತಹ ರೈತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುವಂತಹ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ಹುಲಿ ದಾಳಿಗಳು ಹೆಚ್ಚಾಗಿದ್ವು. ಈ ಒಂದು ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಹುಲಿ ಸೆರೆ ಕಾರ್ಯಾಚರಣೆಯನ್ನ ಆರಂಭಿಸಿತ್ತು. ಸಾಕಾನೆಗಳ ಸಹಾಯದಿಂದ, ಅಂದ್ರೆ ದಸರಾದಲ್ಲಿ ಕೂಡ ಭಾಗಿಯಾಗಿದ್ದಂತಹ ಕೆಲವು ಆನೆಗಳು ಜೊತೆಗೆ ಸಾಕಾನೆಗಳೇನಿದ್ದಾವೆ, ಈ ಆನೆಗಳ ಒಂದು ಸಹಾಯದಿಂದ ಹುಲಿಯನ್ನ ಸೆರೆ ಹಿಡಿತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಅರಣ್ಯ ಇಲಾಖೆ ಆರಂಭಿಸಿತ್ತು. ಆ ಒಂದು ಅರಣ್ಯ ಇಲಾಖೆ ಕಾರ್ಯಾಚರಣೆಯಲ್ಲಿ ಇದುವರೆಗೂ ಎರಡು ಹುಲಿಗಳನ್ನ ಸೆರೆ ಹಿಡಿಯಲಾಗಿದೆ. ಅದರಲ್ಲಿ ಒಂದು ತಾಯಿ ಹುಲಿ, ಮತ್ತೊಂದು ಮರಿ ಹುಲಿಯನ್ನ ಸೆರೆ ಹಿಡಿಯುವ ಮುಖಾಂತರ ಎರಡು ಹುಲಿಗಳನ್ನ ಸೆರೆ ಹಿಡಿದು ಆ ಒಂದು ಭಾಗದಲ್ಲಿ, ಅಂದ್ರೆ ಸರಗೂರು ಭಾಗ ಇರ್ಬೋದು, ಎಚ್ಡಿಕೋಟೆ ಭಾಗ ಇರ್ಬೋದು, ಜೊತೆಗೆ ನಂಜನಗೂಡು ಗಡಿ ಭಾಗಗಳೇನಿದ್ದಾವೆ, ಈ ಭಾಗಗಳಲ್ಲಿ ಆ ಹುಲಿ ಆತಂಕದಲ್ಲಿದ್ದಂತಹ ಜನ ಏನಿದ್ರು ಅವರು ನಿಟ್ಟುಸಿರು ಬಿಡುವಂತಹ ರೀತಿಯಲ್ಲಿ ಹುಲಿ ಸೆರೆ ಕಾರ್ಯಾಚರಣೆ ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಅರವಳಿಕೆ ಮದ್ದನ್ನು ನೀಡುವ ಮುಖಾಂತರ ಅರಣ್ಯ ಇಲಾಖೆ ಈಗ ಹುಲಿ ಮರಿಯನ್ನ ನಿನ್ನೆ ಸಂಜೆ ಹಿಡಿಯಲಾಗಿರ್ತಕ್ಕಂಥದ್ದು. ಸಾಕಾನೆಗಳಾದಂತಹ ಭೀಮಾ ಇರ್ಬೋದು, ಜೊತೆಗೆ ಪ್ರಶಾಂತ ಆನೆ, ಶ್ರೀಕಂಠ ಆನೆ, ಜೊತೆಗೆ ಲಕ್ಷ್ಮಣ ಆನೆಯ ಸಹಾಯದಿಂದ ಹುಲಿಯನ್ನ ಸೆರೆ ಹಿಡಿತಕ್ಕಂಥ ಒಂದು ಕಾರ್ಯಾಚರಣೆ ಆಗಿರತಕ್ಕಂಥದ್ದು. ಇನ್ನು ಕಳೆದ ವಾರದ ಒಂದು ವಾರದ ಹಿಂದೆಯಷ್ಟೇ ತಾಯಿ ಹುಲಿಯನ್ನ ಸೆರೆ ಹಿಡಿಯುವ ಮುಖಾಂತರ, ಅಂದ್ರೆ ಹಿರೇಗೌಡನ ಹುಂಡಿ ಏನಿದೆ, ಈ ಒಂದು ಹಿರೇಗೌಡನ ಹುಂಡಿಯ ಬಳಿ ತಾಯಿ ಹುಲಿಯನ್ನ ಸೆರೆ ಹಿಡಿದು ಅದನ್ನ ಮೈಸೂರಿನ ಕೂರ್ಗಲ್ಲಿ ಬಳಿ ಇರತಕ್ಕಂಥ ವನ್ಯಜೀವಿ ಸಂರಕ್ಷಣಾ ಕೇಂದ್ರಕ್ಕೆ ರವಾನೆ ಮಾಡ್ತಕ್ಕಂಥ ಕೆಲಸ ಆಗಿತ್ತು. ಇದೀಗ ನಿನ್ನೆ ಹೊಸ ಹೊಸಬೀಡು ಅನ್ನೋ ಗ್ರಾಮ ಏನಿದೆ ಅಂದ್ರೆ nanjanagudu ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹೊಸಬೀಡು ಗ್ರಾಮದ ಹೊರವಲಯದಲ್ಲಿ ಮಹೇಶ್ ಎಂಬುವರ ಒಂದು ಜಮೀನಿನಲ್ಲಿ ಸುಮಾರು 1.5 ವರ್ಷದ ಮರಿ ಹುಲಿ ಪತ್ತೆಯಾಗುತ್ತೆ. ತಕ್ಷಣ ಅಲ್ಲಿದ್ದಂತಹ ರೈತರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸ್ಥಳಕ್ಕಾಗಮಿಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿ ಸಾಕಾನೆಗಳ ಒಂದು ಸಹಾಯದಿಂದ ಆ ಒಂದು ಆನೆ, ಆ ಒಂದು ಹುಲಿ ಮರಿಯನ್ನು ಸೆರೆ ಹಿಡಿತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಇದೀಗ ಆ ಮೈಸೂರಿನ ಕೂರ್ಗಳ್ಳಿ ಸಮೀಪ ಇರತಕ್ಕಂಥ ವನ್ಯಜೀವಿ ಸಂರಕ್ಷಣಾ ಕೇಂದ್ರಕ್ಕೆ ಆ ಒಂದು ಹುಲಿ ಮರಿಯನ್ನ ರವಾನೆ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು, ಈಗಾಗಲೇ ಅರಣ್ಯ ಇಲಾಖೆ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ 6ರಿಂದ 8 ಹುಲಿ ಕಾಡಿನಿಂದ ಹೊರಭಾಗಕ್ಕೆ ಬಂದಿರತಕ್ಕಂಥ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲೆಲ್ಲಿ ಈ ರೀತಿಯಾಗಿ ಹುಲಿಗಳು ಕಾಣಿಸ್ಕೊಳ್ತಾ ಇದೆಯೋ ಅಲ್ಲೆಲ್ಲ ಭಾಗಗಳಲ್ಲಿ ಕೂಡ ಜನ ಭಯಭೀತರಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಸ್ಥಳಗಳಲ್ಲಿ ಹುಲಿ ಸೆರೆಯನ್ನ ಹಿಡಿತಕ್ಕಂಥ ಒಂದು ಕಾರ್ಯ ಇನ್ನೂ ಕೂಡ ಏನು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು. ಅಂದ್ರೆ ಮುಖ್ಯವಾಗಿ ಹುಲಿ ಹಾವಳಿ ಇರಬಹುದು, ಜೊತೆಗೆ ಚಿರತೆ ಹಾವಳಿ ಇರಬಹುದು. ಇದರಿಂದಾಗಿ ಜಾನುವಾರುಗಳು ಒಂದು ಕಡೆ ಸಾವಿಗೀಡಾಗ್ತಾ ಇದ್ರೆ ಮತ್ತೊಂದು ಕಡೆ ಕೃಷಿ ಚಟುವಟಿಕೆಗೆ ತೆರಳಲಿಕ್ಕೆ ರೈತರಿಗಂತೂ ಸಾಕಷ್ಟು ಭಯ ಇರತಕ್ಕಂಥದ್ದು. ಹೀಗಾಗಿ ಇದುವರೆಗೂ ಇಲ್ಲಿ 2 ಹುಲಿಗಳನ್ನ ಸೆರೆ ಹಿಡಿಯಲಾಗಿದೆ. ಜೊತೆಗೆ ಅರಣ್ಯ ಇಲಾಖೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಇನ್ನೂ 5-6 ಹುಲಿಗಳನ್ನ ಏನ್ ಸೆರೆ ಹಿಡಿಬೇಕಾಗಿದೆ, ಆ ಒಂದು ಕಾರ್ಯಾಚರಣೆ ಕೂಡ ಈಗ ನಡೀತಾ ಇರತಕ್ಕಂಥದ್ದು.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬಿಡು, ದೂರ ಹೋಗ್ರಿ, ಎಲ್ಲ ದೂರ ಹೋಗ್ರಿ.